ಸ್ವತಂತ್ರೋತ್ತರ ಭಾರತದ ನವನಿರ್ಮಾಣಕ್ಕೆ ಅಂಬೇಡ್ಕರ್ ಕೊಡುಗೆ ಸಾಮಾನ್ಯದಲ್ಲ. ಬ್ರಿಟಿಷರ ಕಾಲದಲ್ಲಿ ಆರಂಭಗೊಂಡ ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಆರ್ಬಿಐ ಜೊತೆಗೆ ಡಾ. ಬಿ ಆರ್ ಅಂಬೇಡ್ಕರ್ಗೆ ಇರುವ ಸಂಬಂಧ ಹೆಚ್ಚಿನವರಿಗೆ ತಿಳಿದೇ ಇಲ್ಲ, ಆಶ್ಚರ್ಯವೆನಿಸಿದರೂ ಹೌದು. ಏಪ್ರಿಲ್ ಒಂದು, ಒಂದು ಸಾವಿರ ಒಂಬೈನೂರ ಮೂವತ್ತೈದರಲ್ಲಿ ಆರಂಭಗೊಂಡ ಆರ್ಬಿಐ ಅಂಬೇಡ್ಕರ್ ಅವರ ಆರ್ಥಿಕ ಪರಿಕಲ್ಪನೆಯಿಂದ ರೂಪುಗೊಂಡಿದೆ. ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಹನ್ನೆರಡು ವರ್ಷಗಳ ಹಿಂದೆಯೇ ಅಂಬೇಡ್ಕರ್ ಅವರ ದೃಷ್ಟಿಕೋನವನ್ನು ಆಧರಿಸಿ ಆರ್ಬಿಐಯನ್ನು ಬ್ರಿಟಿಷ್ ರಾಜ್ಯ ಸ್ಥಾಪಿಸಿತ್ತು. ಕೆಲಸದ ಸಮಯವನ್ನು ಹನ್ನೆರಡು ಗಂಟೆಗಳಿಂದ ಎಂಟು ಗಂಟೆಗಳವರೆಗೆ ಬದಲಾಯಿಸುವುದು, ತುಟ್ಟಿಭತ್ಯೆ, ರಜೆ ಪ್ರಯೋಜನ, ಉದ್ಯೋಗಿ ವಿಮೆ, ವೈದ್ಯಕೀಯ ರಜೆ, ಸಮಾನ ವೇತನ, ಸಮಾನ ಕೆಲಸ, ಕನಿಷ್ಠ ವೇತನ ಮತ್ತು ವೇತನ ಶ್ರೇಣಿಯ ಸಮಯೋಚಿತ ಪರಿಷ್ಕರಣೆ ಮುಂತಾದ ಕ್ರಮಗಳನ್ನು ಪರಿಚಯಿಸಿದಂತಹ ಹಲವಾರು ಕಾರ್ಮಿಕ ಸುಧಾರಣೆಗಳನ್ನು ಅಂಬೇಡ್ಕರ್ ಪ್ರತಿಪಾದಿಸುತ್ತಾರೆ. ಆದಾಗ್ಯೂ ಭಾರತೀಯ ರಿಸರ್ವ್ ಬ್ಯಾಂಕಿನ ನಿರ್ಮಾಣದಲ್ಲಿ ಡಾ. ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಹಾಗೂ ಅಂಬೇಡ್ಕರ್ ಅವರ ಅರ್ಥಜ್ಞಾನ ಸಾಕಷ್ಟು ಪ್ರಚಲಿತವಾಗದಿರುವುದು ಹಾಗೂ ಜನಪ್ರಿಯಗೊಳ್ಳದಿರುವುದು ದುರದೃಷ್ಟಕರವೇ ಸರಿ. ಮಹಾಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಕೇಳಿದ ತಕ್ಷಣ ನಮಗೆ ಮೊದಲು ನೆನಪಾಗುವುದೇ ಸಂವಿಧಾನ. ಆದರೆ ಅವರೊಬ್ಬ ಅದ್ಭುತ ಆರ್ಥಿಕ ಚಿಂತಕರೂ ಆಗಿದ್ದರು ಎನ್ನುವುದು ಹಲವರಿಗೆ ತಿಳಿದಿರದ ವಿಚಾರ. ಆ ಕಾಲಘಟ್ಟದಲ್ಲಿ ಹಣಕಾಸು ಉದ್ಯಮದ ಸ್ಥಿತಿಗತಿ ಬಗ್ಗೆ ಅಂಬೇಡ್ಕರ್ ತೆರೆದಿಟ್ಟ ಒಂದೊಂದು ವಿಚಾರವೂ ಇಂದಿಗೂ ಪ್ರಸ್ತುತ. ಡಾಕ್ಟರ್ ಅಂಬೇಡ್ಕರ್ ಅರ್ಥಶಾಸ್ತ್ರದಲ್ಲೂ ಬಲ ಭೀಮನಂತಿದ್ದ ಅವರ ವ್ಯಕ್ತಿತ್ವ ವಿಚಾರಕ್ಕೆ ಕನ್ನಡಿ ಹಿಡಿಯುವ ಪ್ರಯತ್ನ ಇಲ್ಲಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಭಾರತದ ಕೇಂದ್ರ ಬ್ಯಾಂಕ್ ಆಗಿದ್ದು, ಇದು ಏಪ್ರಿಲ್ ಒಂದು, ಒಂದು ಸಾವಿರ ಒಂಬೈನೂರ ಮೂವತ್ತೈದರಂದು ಭಾರತೀಯ ರಿಸರ್ವ್ ಬ್ಯಾಂಕ್ ಕಾಯ್ದೆಯಡಿಯಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿತು. ಭಾರತದಲ್ಲಿ ಆರ್ಥಿಕ ಸ್ಥಿರತೆಯನ್ನು ಸೃಷ್ಟಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಹಣಕಾಸು ನೀತಿಯನ್ನು ಬಳಸುತ್ತದೆ ಮತ್ತು ದೇಶದ ಕರೆನ್ಸಿ ಮತ್ತು ಕ್ರೆಡಿಟ್ ವ್ಯವಸ್ಥೆಗಳನ್ನು ನಿಯಂತ್ರಿಸುವ ಜವಾಬ್ದಾರಿಯನ್ನು ಹೊಂದಿದೆ. ಭಾರತದಲ್ಲಿ ಮೂರ್ಖರ ದಿನ ಆಚರಣೆ ಆರಂಭವಾಗಿದ್ದು ಯಾವಾಗ? ಮಾಧ್ಯಮ ವರದಿಗಳ ಪ್ರಕಾರ ಬ್ರಿಟಿಷರು ಭಾರತದಲ್ಲಿ ಏಪ್ರಿಲ್ ಫೂಲ್ ಆಚರಣೆಯನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಪ್ರಾರಂಭಿಸಿದರು. ಅಲ್ಲಿಂದ ಇಲ್ಲಿವರೆಗೂ ಈ ದಿನವನ್ನು ದೇಶದಲ್ಲಿ ಆಚರಣೆ ಮಾಡಿಕೊಂಡು ಬರಲಾಗುತ್ತಿದೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್, ಇಂಗ್ಲೆಂಡ್ ಮತ್ತು ಆಫ್ರಿಕಾದಂತಹ ದೇಶಗಳಲ್ಲಿ ಏಪ್ರಿಲ್ ಮೂರ್ಖರ ದಿನವನ್ನು ಮಧ್ಯರಾತ್ರಿ ಹನ್ನೆರಡರವರೆಗೆ ಮಾತ್ರ ಆಚರಿಸಲಾಗುತ್ತದೆ. ಇನ್ನು ಕೆನಡಾ, ಅಮೆರಿಕ, ರಷ್ಯಾ ಮತ್ತು ಇತರ ಯುರೋಪಿಯನ್ ದೇಶಗಳಲ್ಲಿ ಏಪ್ರಿಲ್ ಒಂದರಂದು ಇಡೀ ದಿನ ಏಪ್ರಿಲ್ ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಪ್ರತಿದಿನ ಸ್ಮರಿಸುತ್ತೇವೆ. ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ದಿಕ್ಕು ನೀಡಿದ್ದರು. ಅವರು ಇಲ್ಲದಿದ್ದರೆ ಈ ದೇಶದ ಸ್ಥಿತಿ ಏನಾಗುತ್ತಿತ್ತು ಎಂದು ಊಹಿಸಲೂ ಸಾಧ್ಯವಿಲ್ಲ. ಲಂಡನ್ ವಿಶ್ವವಿದ್ಯಾಲಯದಿಂದ ಒಂದು ಸಾವಿರ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅರ್ಥಶಾಸ್ತ್ರದಲ್ಲಿ ಎಂಎಸ್ಸಿ ಪದವಿಯನ್ನು ಪಡೆದ ಅಂಬೇಡ್ಕರ್ ಸಂಶೋಧನೆಯನ್ನು ಮುಂದುವರಿಸುತ್ತಾರೆ. ಅವರ ಸಂಶೋಧನೆಗೆ ಭಾರತದ ಹಣಕಾಸು ವ್ಯವಸ್ಥೆಯೇ ಅಧ್ಯಯನ ವಸ್ತುವನ್ನಾಗಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅವರು ಸಲ್ಲಿಸಿದ ಪ್ರೌಢ ಪ್ರಬಂಧಕ್ಕೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ವಿಶ್ವವಿದ್ಯಾಲಯ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನು ನೀಡುತ್ತದೆ. ನಂತರ ಆ ಪ್ರಬಂಧವನ್ನು ರೂಪಾಯಿ ಸಮಸ್ಯೆ, ಪ್ರಾಬ್ಲಮ್ ಆಫ್ ರುಪಿ ಎಂದು ಪ್ರಕಟಿಸುತ್ತಾರೆ. ಅದೇ ಸಮಯಕ್ಕೆ ಅಂದರೆ ಒಂದು ಸಾವಿರ ಒಂಬೈನೂರ ಇಪ್ಪತ್ತಾರರಲ್ಲಿ ಬ್ರಿಟನ್ ಸರ್ಕಾರ ಹಿಲ್ಸನ್ ಯಂಗ್ ನೇತೃತ್ವದಲ್ಲಿ ಸಮಿತಿಯನ್ನು ಭಾರತದ ರೂಪಾಯಿಯ ಸಮಸ್ಯೆ ಮತ್ತು ಪರಿಹಾರಕ್ಕೆ ನೇಮಿಸುತ್ತದೆ.
ಅಧ್ಯಯನ ಸಮಿತಿ ಎದುರು ಹಾಜರಾದ ಅಂಬೇಡ್ಕರ್ ತಮ್ಮ ಅಭಿಪ್ರಾಯವನ್ನು ದಾಖಲಿಸುತ್ತಾರೆ. ಹಿಲ್ಟನ್ ಯಂಗ್ ನೇತೃತ್ವದ ಆಯೋಗ ಒಂದು ಸಾವಿರ ಒಂಬೈನೂರ ಮೂವತ್ನಾಲ್ಕರಲ್ಲಿ ತನ್ನ ವರದಿಯನ್ನು ಸರ್ಕಾರಕ್ಕೆ ನೀಡುತ್ತದೆ. ಮರು ವರ್ಷವೇ ಏಪ್ರಿಲ್ ಒಂದು ಒಂದು ಸಾವಿರ ಒಂಬೈನೂರ ಮೂವತ್ತೈದು ರಂದು ರಿಸರ್ವ್ ಬ್ಯಾಂಕ್ ಸ್ಥಾಪನೆಯೂ ಆಗುತ್ತದೆ. ಅರ್ಥವ್ಯವಸ್ಥೆಯ ಕೀಲಿ ಕೈ ಸ್ವಾಯತ್ತ ಸಂಸ್ಥೆಯೊಂದರ ಕೈಯಲ್ಲಿರಬೇಕು. ರಾಜಕೀಯ ನಾಯಕರ ಕೀ ಬಂಚ್ನಂತಿರಬಾರದು. ಜನಕಲ್ಯಾಣಕ್ಕೆ ವಿಶಾಲ ತಳಹದಿ ಇರಬೇಕು ಎಂಬ ಅಂಬೇಡ್ಕರ್ ಮಾತನ್ನು ಒಪ್ಪಿದ ಬ್ರಿಟನ್ ಸರ್ಕಾರ ಭಾರತದಲ್ಲಿ ಆರ್ಬಿಐ ಸ್ಥಾಪನೆಗೆ ಒಪ್ಪಿಗೆ ನೀಡಿತು. ಅಂಬೇಡ್ಕರ್ ಒಂದು ಸಾವಿರ ಒಂಬೈನೂರ ಹದಿನೆಂಟರಲ್ಲಿ ಭಾರತೀಯ ಅರ್ಥಶಾಸ್ತ್ರ ಸೊಸೈಟಿಗೆ ಭಾರತದ ಸಣ್ಣ ಹಿಡುವಳಿಗಳ ಸಮಸ್ಯೆ ಹಾಗೂ ಪರಿಹಾರ ಎನ್ನುವ ಪ್ರಬಂಧ ಮಂಡಿಸಿದ್ದರು. ದೊಡ್ಡ ಹಿಡುವಳಿದಾರರು ಮಿತಿ ಇಲ್ಲದೆ ಭೂಮಿ ಖರೀದಿಸಲು ಅನುಕೂಲ ಮಾಡಿ ಕೊಡುವ ಬಾಂಬೆ ಭೂಮಿ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತರಬಾರದು. ಇದರಿಂದ ಇರುವವರು ಮತ್ತು ಇಲ್ಲದವರ ನಡುವೆ ಅಂತರ ಹೆಚ್ಚುತ್ತದೆ. ಕೂಲಿ ಕಾರ್ಮಿಕರ ಬವಣೆಗಳಿಗೆ ಮುಕ್ತಿಯೇ ಇರುವುದಿಲ್ಲ ಎಂದಿದ್ದರು. ಕಾರ್ಮಿಕರ ವಲಸೆಯನ್ನು ಬೆಂಬಲಿಸಿದರು. ಹಳ್ಳಿಗಳಿಂದ ಕೆಲಸಗಾರರು ನಗರಕ್ಕೆ ಬರಬೇಕು ಎಂದಿದ್ದರು. ಭಾರತೀಯರ ಪಾಲಿಗೆ ಏಪ್ರಿಲ್ ಒಂದು ಮಹತ್ತರವಾದ ದಿನವಾಗಿದ್ದು, ಈ ದಿನವನ್ನು ನಾವೆಲ್ಲರೂ ಮರೆಯುವಂತಿಲ್ಲ. ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.